Hello everyone, welcome to my channel. Rangada Rangoli ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನಾನು ಅಕ್ಷಯ ಚತುರ್ಥಿಯಂದು ಮನೆ ಬಾಗಿಲಿಗೆ ಹಾಕುವಂಥ ರಂಗೋಲಿಗಳನ್ನ ತೋರಿಸಿದ್ದೀನಿ ಮತ್ತು ಅಕ್ಷಯ ಚತುರ್ಥಿಯ ವಿಶೇಷತೆ ಏನು, ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಅಕ್ಷಯ ಚತುರ್ಥಿಯ ದಿನದಂದು ದೇವರ ಮುಂದೆ ಹಾಕುವಂಥ ರಂಗೋಲಿಗಳನ್ನ ತೋರಿಸ್ತಾ ಇದ್ದೀನಿ. ಅಂದರೆ ದೇವರ ಮನೆಯಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಹಾಕುವಂಥ ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ, ಕ್ವಿಕ್ಕಾಗಿ ಹಾಕ್ಬೋದು. ಒಂದು 4-5 ಟೈಮ್ ಐಟಮ್, ಅಂದರೆ 4-5 ಥರದ್ದು ರಂಗೋಲಿನ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಮಿಸ್ ಮಾಡದೆ ಎಲ್ಲರೂ ಕಡೆಗಂಟ ನೋಡಿ, ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಬನ್ನಿ ರಂಗೋಲಿನ ಶುರು ಮಾಡೋಣ. ಈಗ ನಾನು ತೋರಿಸ್ತಾ ಇರೋಂಥ ರಂಗೋಲಿ ಅಷ್ಟಲಕ್ಷ್ಮಿ ರಂಗೋಲಿ ಅಂತ. ಇದು 8 ಚುಕ್ಕಿನ ಇಟ್ಟು ಮಧ್ಯದಲ್ಲಿ 7 ಬರೋ ಥರ ಇಟ್ಟು, ಮತ್ತೆ ಅಗೇನ್ 8 ಚುಕ್ಕಿನ ಇಟ್ಟು 3 ಬರೋವರೆಗೂ ಮಧ್ಯ ಚುಕ್ಕಿನ ಇಟ್ಟು ಇಟ್ಟಿದ್ದೀನಿ. ಪೂರ್ತಿಯಾಗಿ ಚುಕ್ಕಿನ ಮಿಸ್ ಮಾಡ್ದಲೇ ಫಸ್ಟು ಚುಕ್ಕಿನ ನೋಡ್ಕೊಳ್ಳಿ. ನಂತರ ಬುಕ್ಕಲ್ಲಿ ಒಂದು ಸಲ ಪ್ರಾಕ್ಟೀಸ್ ಮಾಡಿ ನಂತರ ಇದನ್ನು ದೇವರ ಮುಂದೆ ಹಾಕಿ. ಇದು ತುಂಬ ಒಳ್ಳೆಯದು, ಅಷ್ಟಲಕ್ಷ್ಮಿ ರಂಗೋಲಿ ಅಂತ ಅಂದ್ಬಿಟ್ಟು. ಮತ್ತು ಇದನ್ನು ಯಂತ್ರಸಿದ್ಧಿ ರಂಗೋಲಿ ಅಂತಲೂ ಕೂಡ ಕರೀತಾರೆ. ದೇವರ ಮುಂದೆ ಹಾಕುವುದಕ್ಕೆ ಸ್ವಲ್ಪ ಜಾಗ ದೊಡ್ಡದಾಗಿದೆ ಅಂದರೆ ಈ ರಂಗೋಲಿನ ಟ್ರೈ ಮಾಡಿ, ಮಿಸ್ ಮಾಡ್ದಲೇ. ಯಾವುದೇ ರಂಗೋಲಿ ಹಾಕಿದ್ರೂ ದೇವರ ಮುಂದೆ ಹಾಕುವ ರಂಗೋಲಿಗಳಿಗೆ ವಿಶೇಷ ಶಕ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ಆಕಾರಗಳಿಗೆ ಪಾಸಿಟಿವ್ ಎನರ್ಜಿನ ಎಳೆಯುವಂಥ ಶಕ್ತಿ ಇರುತ್ತೆ. ಸೊ ಅದಕ್ಕೆ ದೇವರ ಮುಂದೆಯೇ ಹಾಕುವಂಥ ರಂಗೋಲಿಗಳು ಬೇರೆ ಇದ್ದಾವೆ, ಮತ್ತು ಬಾಗಿಲಿಗೆ ಹಾಕುವಂಥ ರಂಗೋಲಿಗಳೇ ಬೇರೆ ಇದ್ದಾವೆ. ಯಾವುದೇ ಒಂದು ಸಂಪ್ರದಾಯ ಮಾಡಿದರೂ ಅದಕ್ಕೆ ಒಂದು ಅರ್ಥವನ್ನು ಇರುತ್ತೆ, ಅರ್ಥ ಇರುತ್ತೆ. ಮತ್ತು ಅರ್ಥ ಇಲ್ದಲೇ ಯಾವುದೇ ಒಂದು ಸಂಪ್ರದಾಯನ ಮಾಡಿರಲ್ಲ ಅನ್ನೋದು ನನ್ನ ನಂಬಿಕೆ ಕೂಡ. ಮತ್ತು ಈಗ ತೋರಿಸ್ತಾ ಇರೋಂಥ ರಂಗೋಲಿ ಚುಕ್ಕಿ ನಿಮಗೆ ಕಷ್ಟ ಅನಿಸ್ಬೋದು. ಸರಿಯಾಗಿ ನೋಡಿಕೊಂಡ್ರೆ ಫಸ್ಟು ಮಧ್ಯದಲ್ಲಿ 7 ಬರುತ್ತೆ, ಆಮೇಲೆ ನಂತರ 8 ಬರುತ್ತೆ, ಆಮೇಲೆ 7 ಬರುತ್ತೆ, ಮತ್ತು 6 ಬರುತ್ತೆ, ಆಮೇಲೆ 3ಗೆ ಎಂಡಾಗುತ್ತೆ. ಸೇಮ್ ಎರಡು ಸೈಡು ಅದೇ ಥರ ಇಟ್ಕೊಬೇಕು. ಬರೀ ಎಳೆ ಎಳೆಯೋದು ಅಷ್ಟೇ ಇದು. ಯಾವುದೇ ತ್ರಿಭುಜಾಕಾರ ಕೂಡ ಬರುತ್ತೆ ಇದರಲ್ಲಿ. ಎಳೆ ಎಳಿತಾ ಹೋದರೆ ನಾನು ಹೇಳಿರೋವಂಥ ರೀತಿಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರೆ ನಿಮಗೆ ಯಾವುದೇ ಮಿಸ್ಟೇಕ್ ಆಗೋಲ್ಲ, ಯಾವುದೇ ಕೂಡ ರಾಂಗ್ ಆಗೋಲ್ಲ. ಯಾವುದಕ್ಕೂ ಬಿಗಿನರ್ಸು ಗೊತ್ತಿಲ್ಲದಲ್ಲೇ ಇರೋರು ಬುಕ್ಕಲ್ಲಿ ಒಂದು ಸಲ ಪ್ರಯತ್ನ ಪಟ್ಟು ನಂತರ ದೇವರ ಮುಂದೆ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಈ ರಂಗೋಲಿ ಹಾಕೋದ್ರಿಂದ ಅಷ್ಟ ಐಶ್ವರ್ಯಗಳು ಸಿದ್ಧಿ ಆಗುತ್ತೆ ಅನ್ನೋದು ಮತ್ತು ನಾವು ಅಂದ್ಕೊಂಡಿದ್ದ ಕಾರ್ಯಗಳು ನೆರವೇರುತ್ತೆ ಅನ್ನೋದು ಪ್ರತೀತಿ ಇದೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಅಕ್ಷಯ ಚತುರ್ಥಿಗೆ ಒಳ್ಳೇದು ಆಗಬೇಕು ಮತ್ತು ನಾವು ಅಂದ್ಕೊಂಡಿದ್ದು ಅಕ್ಷಯ ಆಗಬೇಕು ಅಂದ್ಕೊಂಡವರು ಈ ರಂಗೋಲಿನ ಮಿಸ್ ಮಾಡದೆ ಮಾಡಿ. ಮತ್ತು ಇದು ಸ್ವಲ್ಪ ಕಷ್ಟ ಆಗ್ತಾಯಿದೆ ಮತ್ತು ಇಷ್ಟು ಜಾಗ ಇಲ್ಲ ನನಗೆ ಅನ್ನೋರಿಗೆ ಬೇರೊಂದು ರಂಗೋಲಿ ಇದೆ. ಇದು ಪೂರ್ತಿಯಾಗಿ ಈ ರಂಗೋಲಿನ ನೋಡಿ ನಂತರ ಇಷ್ಟ ಆಗಿದ್ದಲ್ಲಿ ಈ ರಂಗೋಲಿ ಬಗ್ಗೆ ನನಗೆ ಕಮೆಂಟ್ಸ್ ಮುಖಾಂತರ ಅಂತ ತಿಳಿಸಿ ಅಂತ ಹೇಳ್ತಾ ನೋಡಿ.